ಬೃಹತ್ ಎತ್ತಿನ ಹೊಳೆ ಯೋಜನೆ ಮೂಲಕ ತುಂಬಿ ಕೋಡಿ ಬಿದ್ದಿರುವ ಹಿನ್ನೆಲೆ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ Devanur ಕೆರೆಗೆ ಶಾಸಕರಾದ ಎಚ್ ಡಿ ತಮ್ಮಯ್ಯನವರು ಹಾಗೂ ಗ್ರಾಮಸ್ಥರು, ಊರಿನ ಮುಖಂಡರು ಸೇರಿ ಗಂಗಾ ಮಾತೆಗೆ ಬಾಗಿನವನ್ನ ಸಮರ್ಪಿಸಿದ್ರು. ಬಳಿಕ ಮಾತನಾಡಿದ ಸಖರಾಯಪಟ್ಟಣ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಹಡಿಮನೆ ಸತೀಶ್, ಇಪ್ಪತ್ತೈದು ವರ್ಷಗಳ ರೈತರ ಹೋರಾಟದ ಕಣ್ಣೀರಿನ ಫಲ ಇದಾಗಿದೆ. ಪ್ರಸ್ತುತ ಯೋಜನೆ ಶಾಶ್ವತವಾಗಿರುವುದಿಲ್ಲ. Devanur ಭಾಗದ ರೈತರಿಗೆ ಹಾಗೂ ಇನ್ನು ಉಳಿದ ಹಳ್ಳಿಗಳ ಕೆರೆಗಳನ್ನು ತುಂಬಿಸುವ ಶಾಶ್ವತ ಯೋಜನೆ ಆದಷ್ಟು ಬೇಗ ಜಾರಿ ಆಗಲಿ. ಈ ಯೋಜನೆ ಮೂಲಕ ನೀರು ಹರಿಸಿದ ನಮ್ಮ ಹೆಮ್ಮೆಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳಿಗೆ ಕೃತಜ್ಞತೆಯನ್ನ ಸಲ್ಲಿಸಿದರು.
ನಮ್ಮ ಜಿಲ್ಲೆಯ ಉಸ್ತುವಾರಿ ಮಿನಿಸ್ಟರ್ ಆದಂತಹ ಜಾರ್ಜ್ ಅವರ ಜೊತೆಯಲ್ಲಿ ಇಲ್ಲಿನ ಅನೇಕ ಜನ ಬಂದು ಅಲ್ಲೂ ಸಹ ಪಾಲ್ಗೊಂಡು ಯಶಸ್ವಿಯಾದಂಥ ಕಾರ್ಯಕ್ರಮವನ್ನ ನಮ್ಮ ಶಾಸಕರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಇಪ್ಪತ್ತೈದು ವರ್ಷಗಳ ಈ ಭಾಗದ ಕೆರೆಗಳ ಹೋರಾಟ ಮತ್ತು ನೀರಿನ ಒಂದು ಕಣ್ಣೀರನ್ನ ಒರೆಸುವಂತ ಈ ಸಂದರ್ಭ ನಾವೆಲ್ಲರೂ ಸಹ ಖುಷಿ ಪಡುವಂತ ಸಂದರ್ಭ. ಈ ಸಂದರ್ಭಕ್ಕೆ ಕಾರಣಕರ್ತರವರು ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಾದಂತಹ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು. ಏನು ಎರಡು ಸಾವಿರದ ಅಲ್ಲ ಎರಡು ಸಾವಿರದ ಹದಿಮೂರರಲ್ಲಿ ಎತ್ತಿನೊಳೆ ಕಾರ್ಯಕ್ರಮಕ್ಕೆ ಶಿಲಾನ್ಯಾಸವನ್ನ ಹಾಕಿ ಗುದ್ದಲಿ ಪೂಜೆಯನ್ನ ಮಾಡಿದ್ರು. ಅವತ್ತು ಸಹ ಕಾಂಗ್ರೆಸ್ ಸರ್ಕಾರ ಇತ್ತು. ಅದೇ ಸಿದ್ದರಾಮಯ್ಯನವರ ನೇತೃತ್ವ ಸರ್ಕಾರದಲ್ಲಿ ಈ ಎರಡು ಕೆರೆಗೆ ನೀರು ತರುವಂತ ಒಂದು ಕೆಲಸ, ತುಂಬಿಸುವಂತ ಕೆಲಸ ಇವತ್ತಾಗಿದೆ. ಆದ್ರೆ ಇದು ಶಾಶ್ವತನ ಅಲ್ಲ. ಒಂದು ಎತ್ತಿನ ಹೊಳೆ ನೀರನ್ನ ಹಳೆಬೀಡು ಕೆರೆ ತುಂಬಿಸಿ, ಆ ತುಂಬಿದಂತ ನೀರು ಬೆಳವಾಡಿ ಕೆರೆ ಮತ್ತು ಮಾಚನಹಳ್ಳಿ ಕೆರೆ, ಇನ್ನೂ ಸಣ್ಣ ಸಣ್ಣ ಕೆರೆಗಳನ್ನ ತುಂಬಿ Devanur ಕೆರೆಗೆ ಬರ್ತಾ ಇದೆ. ಎಲ್ಲ ಒಂದ್ ಕಡೆ ನಮಗೆ ಆತಂಕ. ಇಪ್ಪತ್ತೈದು ವರ್ಷಗಳ ಹೋರಾಟ, ಇಪ್ಪತ್ತೈದು ವರ್ಷಗಳ ರೈತರ ಕಣ್ಣೀರು ಮುಂದಕ್ಕೆ ನಿರಂತರವಾಗಿ ನೀರು ಹರಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅನ್ನೋದು ನಮಗೊಂದು ಆಸೆ ಇದೆ. ಇಂದಿನ ಒಂದು ಏನ್ ಯೋಜನೆ, ಭದ್ರಾ ಯೋಜನೆ ಇತ್ತು, ಆ ಯೋಜನೆ ಮೂರನೇ ಹಂತಕ್ಕೆ ತಲುಪಿದೆ ಅಂತ ಹೇಳ್ತಾ ಇದ್ದಾರೆ. ಅದು ಸಹ ಒಂದ್ ನಾಲ್ಕೈದು ವರ್ಷ, ಮೂರ್ನಾಲ್ಕು ವರ್ಷ ಇಲ್ಲ ಒಂದ್ ಐದು ವರ್ಷದೊಳಗೆ ಮುಗಿಯುತ್ತೆ ಅನ್ನೋ ಒಂದು ನಮ್ಗೆ ಆಶಾವಾದ. ಎಲ್ಲ ಒಂದ್ ಕಡೆ ನಾವು ಯೋಚನೆ ಮಾಡ್ತಿರೋದು ಗ್ರಾವಿಟಿಲಿ ಬರೋ ಅಂತ ನೀರು ಎಷ್ಟು ಚೆನ್ನಾಗಿತ್ತಲ್ವ, ನೀವು ಯಾರು ಶಮನೆ ಪಡಂಗಿಲ್ಲ. ಬೇಲೂರು ಕೆರೆ ತುಂಬ್ತಿದ್ದಂಗೆ, ಹಳೆಬೀಡು ಕೆರೆ ತುಂಬ್ತಿದ್ದಂಗೆ, ಬೆಳವಾಡಿ ಕೆರೆ, ಬೆಳವಾಡಿಯಿಂದ ಅಲ್ಲಿ ಏನ್ ಸಣ್ಣ ಸಣ್ಣ ಕೆರೆ ತುಂಬಿಸಿ ನಮ್ ಕೆರೆಗೆ, ಇಲ್ಲಿ Devanur ಕೆರೆಗೆ ಬರುತ್ತೆ. ಇದು ಮತ್ತೆ ವಾಣಿವಿಲಾಸ ಸಾಗರಕ್ಕೆ ಹೋಗುತ್ತೆ. ಎಷ್ಟು ಸಿಂಪಲ್ ಆಗಿರೋಂಥ ಒಂದು ಯೋಜನೆ ಇದು. ಹಿಂದಿನ ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷಗಳ ಕಾಲ ಇದನ್ನ ಆಳದಂತ ಅನೇಕ ಕಾಂಗ್ರೆಸ್ನ ಮುಖಂಡರು, ಕಾಂಗ್ರೆಸ್ನ ಅಂತೀನಿ, ಬೇರೆ ಬೇರೆ ಮುಖಂಡರುಗಳು ಇದ್ರ ಬಗ್ಗೆ ಚಿಂತನೆ ಮಾಡ್ಲಿಲ್ವಾ ಅಂತ. ಹಾಸನದ ಮಹಾನ್ ನಾಯಕರುಗಳು ಕೋಲಾರ ಮತ್ತು ಚಿಕ್ಕಬಳ್ಳಾಪುರಕ್ಕೆ ಈ ಎತ್ತಿನ ಹೊಳೆ ಯೋಜನೆಯನ್ನ ತಗೊಂಡುವಂತ ಸಂದರ್ಭದಲ್ಲಿ ನಮ್ಮ ಭಾಗದ ಮುಖಂಡರು ಏನ್ ಮಾಡ್ತಾ ಇದ್ರು? ಏನ್ ನಿದ್ದೆ ಮಾಡ್ತಾ ಇದ್ರ? ಇಪ್ಪತ್ತು ವರ್ಷಗಳ ನಿರಂತರವಾದಂತ ನೀವು ಓಟನ್ನ ಕೊಟ್ಟು ಕಳಿಸಿದ್ರಲ್ಲ, ಇದ್ರ ಬಗ್ಗೆ ಚಕಾರ ಎತ್ತಕ್ಕೂ ಆಗ್ಲಿಲ್ಲ ಅವ್ರ ಕೈಯಲ್ಲಿ. ಏಕೆಂದ್ರೆ ಇವತ್ತು ನೋಡ್ತಾ ಇದೀವಿ, ಯಾವ ಮಳೆ ಇಲ್ಲ ನಮ್ಮಲ್ಲಿ. ಇಲ್ಲಿ ಹೆಚ್ಚು ಕಡಿಮೆ ಒಂದ್ ಐದು ಹತ್ತು ಇಂಚ್ ಮಳೆ ಆಗಿರ್ಬೋದು ನಮ್ಮ ಈ ಭಾಗದ ರೈತರದ್ದು. ಅಲ್ಲಿ ನಾವೀಗ ಅದೇ ಮಾತಾಡ್ಕೊಂಡ್ ಬರ್ತಾ ಇದ್ದು, ಮೂಡಿಗೆರೆ ಇರ್ಬೋದು, ಚಿಕ್ಕಮಗಳೂರು ಇರ್ಬೋದು, ಸಕ್ಕರೆಪಟ್ಟಣಕ್ಕೂ ಸ್ವಲ್ಪ ಸ್ವಲ್ಪ ಬರ್ತಾ ಇದೆ. ನಮ್ಮಲ್ಲೂ ಒಂದು ಇಪ್ಪತ್ತೈದು ಇಂಚು ಆ ರೇಂಜಿಗೆ ಆಗುತ್ತೆ, ಮೂವತ್ತರ ತನಕ ಆಗುತ್ತೆ. ಈ ಭಾಗಕ್ಕೆ ತಲುಪೋ ಹೊತ್ತಿಗೆ ರೋಡು ನೆನೆಯೋದಿಲ್ಲ ಮಳೆ, ಆ ಪರಿಸ್ಥಿತಿ ಇದೆ. ಸತತವಾಗಿ ಇಪ್ಪತ್ತು ವರ್ಷಗಳ ಕಾಲ ನಿರಂತರವಾಗಿ ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡಿದ್ರಿ. ನಾವು ಸಹ ನೀವು ಸಹ ಎಲ್ಲ ಹೋರಾಟ ಮಾಡಿ ಕೇಳಿದ್ವಿ. ಎಲ್ಲೋ ಒಂದ್ ಕಡೆ ಆ ಹೋರಾಟಕ್ಕೆ ಬೆಲೆ ಇಲ್ಲ, ಮತ್ತೆ ಎಲ್ಲೋ ಒಂದ್ ಕಡೆ ಪ್ರತಿಫಲ ಸಿಗ್ಲಿಲ್ಲ. ಆದ್ರೆ ದೇವ್ರೊಬ್ಬಿದಾನಲ್ಲ, ಆ ದೇವ್ರ ಕಂಡ್ಬಿಟ್ಟು ಇವತ್ತು ನಮ್ಮ ಕೆರೆಗಳನ್ನೆಲ್ಲ ತುಂಬಿಸೋ ಅಂತ ಪ್ರಯತ್ನ ನಡೀತಾ ಇದೆ. ಇಪ್ಪತ್ಮೂರರಲ್ಲಿ ಕೆರೆ ತುಂಬಿತು, ಅದು ದೇವ್ರು ಕೊಟ್ಟ. ಇಪ್ಪತ್ತೆರಡರಲ್ಲಿ ಕೆರೆ ತುಂಬಿತು, ಅವತ್ತು ಸಹ ಮಳೆ ಕೃಪೆಯಿಂದ ಎಲ್ಲ ಕೆರೆಗಳು ತುಂಬಿತು. ಆದ್ರೆ ನಾಗರಾಜ ಕೆರೆ ಒಂದು, ಎಸ್ ಬಿದ್ರೆ ಕೆರೆ ತುಂಬಲಿಲ್ಲ. ಇವೆರಡು ಕೆರೆಗಳು ನಮ್ಮಲ್ಲಿ ಭಾಗದಲ್ಲಿ ಮಳೆ ಆದರೂ ಸಹ ಕೆಲವು ಕ್ಯಾಚ್ಮೆಂಟ್ ಏರಿಯಾ ಇಲ್ದಲೇ ಇರೋದ್ರಿಂದ ತುಂಬ್ತಾ ಇಲ್ಲ. ಆದ್ರೆ ಈ ಕೆರೆಗಳಿಗೆ ಹಳೆಬೀಡು ಕೆರೆ ತುಂಬಿದ್ರೆ ಅಲ್ಲಿಂದ ಬರೋ ನೀರುಗಳು ಎಲ್ಲ ಕೆರೆಗಳನ್ನು ತುಂಬಿಸ್ಕೊಂಡ್ ಬರುತ್ತೆ. ಈ ಯೋಜನೆಗಳು ಹೆಂಗಾಗಿದ್ದಾವೆ ಅಂದ್ರೆ, ನಮಗೆ ಈ ವರ್ಷ ಆಗುತ್ತೆ, ಮುಂದಿನ ವರ್ಷ ಆಗುತ್ತೆ, ನಾವೆಲ್ಲ ನಮಗೆ ವಯಸ್ಸಾಗ್ತಾ ಬರ್ತಾ ಇದೆ, ನಮ್ಮ ಮಕ್ಕಳ ಕಾಲಕ್ಕಾರ ಆಗುತ್ತಾ ಅಂತ ಯೋಚನೆ ಮಾಡಬೇಕಾಗಿದೆ. ಈ ಲೀಡ್ರ್ ಕೂರಿಸ್ಕೊಂಡೇ ಹೇಳ್ತಾ ಇದ್ದೆ, ನನಗೆ ಬೇಜಾರಿಲ್ಲ. ತಮ್ಮ ಹೆಣ್ಣನ್ನು ಎಲೆಕ್ಷನ್ಗೆ ಕರ್ಕೊಂಬಂದಾಗ ನಾವು ಗಾಯತ್ರಮ್ಮನವರೆಲ್ಲ ಹೇಳಿದ್ದಿಷ್ಟೇ, ನಮ್ಮ ಭಾಗದ ಜನಕ್ಕೆ ರೈತರಿಗೆ ನೀರು ಕೊಡ್ಬೇಕಪ್ಪ, ನೀವು ರೋಡ್ ಮಾಡದೆ ಹೋದ್ರು ಚಿಂತಿಲ್ಲ, ಏನಿಲ್ಲದೆ ಹೋದ್ರು ಚಿಂತಿಲ್ಲ, ನಮಗೆ ಈ ಭಾಗದ ಜನಕ್ಕೆ ಲಕ್ಯಾ ಹೋಬಳಿ, ಸಕ್ಕರೆಪಟ್ಟಣ ಹೋಬಳಿಗೆ ನೀರು ಬೇಕು, ನೀರಿನ ಅಭಾವ ಇದೆ, ದಯಮಾಡಿ ನೀವು ನೀರನ್ನ ಕೊಡಬೇಕು. ಆದ್ರೆ ಅವ್ರ ಯೋಗನೋ ಏನೋ ಕತೆ ಗೊತ್ತಿಲ್ಲ ನಮಗೆ. ಇಪ್ಪತ್ತೆರಡರಿಂದ ಸತತವಾಗಿ ಬಾಗಿನ ಬಿಟ್ಕೊಂಬಂದ್ಬಿಟ್ರು. ಆ ಯೋಗನೂ ಹಂಗೆ ರೀ, ಹಿಂದೆಲ್ಲ ರಾಜರನ್ನ ಮಾಡ್ಬೇಕಾದ್ರೆ ಯೋಗ ನೋಡ್ತಿದ್ರಂತೆ, ಅವ್ನ ಕಾಲ್ಗುಣ ಹೆಂಗಿದೆ ಏನು ಅಂತ. ಆ ಕಾಲ್ಗುಣದ ಮೇಲೆ ಏನಪ್ಪ ಮಳೆನೂ ಚೆನ್ನಾಗ್ ಆಗ್ತಾ ಇದೆ, ಮಳಿಲ್ದೆ ಹೋದ್ರು ಕೆರೆ ತುಂಬ್ತಾ ಇದೆ, ಇದು ಪುಣ್ಯ ಅಲ್ವಾ? ಹಾ, ಅದಕ್ಕೆ ಹೇಳೋದು ಎಂಟು ತರ್ಬೇಕಾದ್ರು ಸಹ ಅಲ್ವೇ ಅಣ್ಣ ಮಹೇಶಣ್ಣ, ಕಾಲ್ಗುಣ ನೋಡ್ತಾರೆ ಅಂತಾರೆ. ಗಾಯತ್ರಕ್ಕವ್ರು ಇಲ್ಲೇ ಕಾಡ್ತಿದ್ದಾರೆ, ನಿಮ್ದು ಯೋಗ ಇದ್ರೆ ನಿಮ್ದು ಕಾಲ್ಗುಣ ಚೆನ್ನಾಗಿರೋದಕ್ಕೆ ನೀರೆಲ್ಲ ಬಂದಿರೋದು, ನಿಮಗೂ ಸಿಗುತ್ತೆ ಯೋಗ.
ಹಾಗಾಗಿ ನಾವು ಆಯ್ಕೆ ಮಾಡಿದಂಥ ಜನಪ್ರತಿನಿಧಿಗಳು ಕಿಂಚಿತ್ತಾದರೂ ನಮ್ಮ ಬಗ್ಗೆ ಯೋಚನೆ ಮಾಡೋ ಅಂಥ ಪರಿಸ್ಥಿತಿ ಬರಬೇಕು. ಯಾಕೆಂದ್ರೆ ಎತ್ತಿನೊಳೆ ನೀರು ಇಲ್ಲಿ ಹರಿತಾ ಇದೆ ಅಂದ್ರೆ ಶ್ರಮ ಪಡೆದಲ್ಲೇ ಅದಾಗಿಲ್ಲ. ಯಾವತ್ತು ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಗುದ್ಲಿ ಪೂಜೆ ಮಾಡಿದ್ರು ಅಂತ ಸಂದರ್ಭದಲ್ಲಿ ಬಿಜೆಪಿ ಅನೇಕ ಜನ ತಲೆ ಕೆಟ್ಟಿದೆ ಅವರಿಗೆ, ಇಲ್ಲಿಂದ ಅಲ್ಲಿಗೆ ನೀರು ತಗೊಂಡೋಗಕ್ ಸಾಧ್ಯನಾ ಅಂತ ಮಾತಾಡಿದ್ರು. ಇದೇ ಬಿಜೆಪಿಯವರು ಏ ಅಲ್ಲಿಗೆ ನೀರು ತಗೊಂಡೋಗಕ್ಕಾಗಲ್ಲ ಅಂದ್ಮೇಲೆ Devanur ಕೆರೆಗೆ ಬೆಳವಾಡಿ ಕೆರೆಗೆ ತರಕ್ಕಾಗತ್ತಾ ಅನ್ನುವ ಪ್ರಸ್ತಾಪನೆ ಬಂತು. ಇವತ್ತು ನೀರು ಹರಿತಾ ಇದೆಯಲ್ಲ, ಏನನ್ಸುತ್ತೆ? ನೋಡ್ಬೇಕಲ್ಲ, ಅವರು ಬಂದು ಬಾಗ್ನ ಬಿಡ್ಬೇಕಲ್ಲ. ಇದನ್ನ ನೋಡಿ ರೈತರ ಬದುಕು ಹೆಂಗ್ ಮಾಡಿದೀವಿ ಅನ್ನೋದನ್ನಾರ ನೋಡ್ಬೇಕಲ್ಲ. ಕಳಸಾಪುರದಲ್ಲಿ ಬೆಳವಾಡಿಯಲ್ಲಿ ಈ ಕಡೆಯಿಂದ ಬರ್ಬೇಕಾರೆ ತೆಂಗಿನ ಮರ ಒಣಗಿರೋದ್ ನೋಡ್ಬೇಕಲ್ಲ. ಇಲ್ಲಿಂದ ಜನ ಬೆಂಗಳೂರಿಗೆ ಗೂಳೆ ಹೋದ್ರಲ್ಲ ಅದನ್ನು ನೋಡ್ಬೇಕಲ್ಲ. ಇವನ್ನೆಲ್ಲ ಅರ್ಥ ಮಾಡ್ಕೊಬೇಕಾಗುತ್ತೆ.
ಕೆರೆಗೆ ಬಾಗಿನ ಅರ್ಪಿಸಿ ಮಾತನಾಡಿದ ಜನಪ್ರಿಯ ಶಾಸಕರು, ಶ್ರಾವಣ ಮಾಸದ ಶುಭ ಲಗ್ನದಲ್ಲಿ ಹಲವಾರು ಹಬ್ಬಗಳನ್ನು ಆಚರಿಸುತ್ತೇವೆ. ಈ ಎಲ್ಲ ಹಬ್ಬಗಳಿಗಿಂತ ಶ್ರೇಷ್ಠವಾದ ಹಬ್ಬ ಯಾವುದೆಂದರೆ ನಮ್ಮ ಜಿಲ್ಲೆಯ ಬಯಲು ಸೀಮೆ ಭಾಗದ ಕೆರೆಗಳನ್ನು ತುಂಬಿಸಿ ಆ ಗಂಗಾ ಮಾತೆಗೆ ಬಾಗಿನ ಸಮರ್ಪಣೆ ಮಾಡುವುದು ದೊಡ್ಡ ಹಬ್ಬ ಎಂದು ಭಾವಿಸುತ್ತೇನೆ. ಬೆಳವಾಡಿ, ಮಾಚೇನಹಳ್ಳಿ, ಕುರುಬರಹಳ್ಳಿ, Devanur ಭಾಗದ ಕೆರೆಗಳು ಪ್ರಕೃತಿಯಿಂದ ತುಂಬಿದ್ದಲ್ಲ. ಎತ್ತಿನ ಹೊಳೆ ಯೋಜನೆಯನ್ನ ಜಾರಿಗೊಳಿಸಲು ಈ ಭಾಗದ ಹಲವಾರು ರೈತರ ಹೋರಾಟದ ಪ್ರತಿಫಲ ಆಗಿದೆ. ಹಾಗೆಯೇ ನುಡಿದಂತೆ ನಡೆದ ಸರ್ಕಾರ ಯಾವುದಾದರೂ ಇದ್ದರೆ ಅದು ನಮ್ಮ ಕಾಂಗ್ರೆಸ್ ಸರ್ಕಾರ. ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇನೆ ಎಂದು ಸಂತಸವನ್ನ ವ್ಯಕ್ತಪಡಿಸಿದರು.
ಎಲ್ಲರೂ ಹಬ್ಬದ ರೀತಿ ನಮ್ಮ ಭಾರತ ದೇಶದಲ್ಲಿ, ನಮ್ಮ ಹೆಮ್ಮೆಯ ದೇಶದಲ್ಲಿ ವಿವಿಧ ಧರ್ಮಗಳಿದಾವೆ. ವಿವಿಧ ಧರ್ಮಗಳನ್ನ ಆಚರಣೆ ಮಾಡ್ತೇವೆ. ಇದೊಂದು ಜಾತ್ಯತೀತ ರಾಷ್ಟ್ರ. ನಾವೆಲ್ಲರೂ ಭಾರತೀಯರು. ಮೊದಲು ನಾವೆಲ್ಲ ಭಾರತೀಯರು, ಅದರಲ್ಲೇನು ಎರಡು ಮಾತಿಲ್ಲ, ನಾವೆಲ್ಲ ಭಾರತೀಯರು. ಹಿಂದೂ ಧರ್ಮದ ಆಚರಣೆಯಲ್ಲಿ ಆಷಾಢ ಮಾಸ ಕಳೆದ ಮೇಲೆ ಶ್ರಾವಣ ಮಾಸ ಸ್ಟಾರ್ಟ್ ಆಗ್ತದೆ. ಶುಭ ಕಾರ್ಯಗಳೆಲ್ಲ ಪ್ರಾರಂಭ ಆಗೋದು ಆ ಶ್ರಾವಣದಲ್ಲಿ ತಾನೆ. ಅಂತ ಒಂದು ಶ್ರಾವಣದಲ್ಲಿ, ಅಂತ ಶ್ರಾವಣ ಶುಭ ಕಾರ್ಯದಲ್ಲಿ ವರಲಕ್ಷ್ಮಿ ಪೂಜೆ ಮಾಡ್ತೇವೆ, ಶ್ರಾವಣ ಮಾಡ್ತೇವೆ, ನಂತರ ಗೌರಿ ಗಣೇಶನ ಪೂಜೆ ಮಾಡ್ತೇವೆ. ಈ ಎಲ್ಲ ಹಬ್ಬಗಳಿಗಿಂತ ಶ್ರೇಷ್ಠವಾದ ಹಬ್ಬ ಯಾವುದು ಅಂತ ಹೇಳಿದ್ರೆ, ಈ ಭಾಗದ ಬಯಲುಸೀಮೆ ಭಾಗದ ಕೆರೆಗಳನ್ನ ತುಂಬಿಸಿ ಕೆರೆಗಳ ಕೋಡಿ ಹರಿದು ಗಂಗಾ ಪೂಜೆ ಮಾಡ್ತೀವಲ್ಲ, ಅದು ದೊಡ್ಡ ಹಬ್ಬ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗಾದ್ರೆ ಈ ಬೆಳವಾಡಿ ಕೆರೆ, ಹಳೆಬೀಡ್ ಕೆರೆ, Devanur ಕೆರೆ, ನಾವೆಲ್ಲ ಪ್ರಕೃತಿ ಮಡಲಲ್ಲಿ ಹುಟ್ಟಿದೀವಿ. ನಮ್ ಜಿಲ್ಲೆ ಬಹಳ ಪ್ರಕೃತಿಯಾಗ ಇಡೀ ರಾಜ್ಯಕ್ಕೆ ದೇಶಕ್ಕೆ ಹೆಸರುವಾಸಿ. ಹಾಗಾದ್ರೆ ಈ ಮೂರು ಕೆರೆಗೆ ನೀರು ಬಂದಿದ್ದು, ಬೆಳವಾಡಿ ಕೆರೆ, Devanur ಕೆರೆ, ಮಾಚನಹಳ್ಳಿ ಕೆರೆ, ಕುರುಬ್ರಳ್ಳಿ ಕೆರೆ, ಈ ಕೆರೆಗಳು ತುಂಬಿ ಕೋಡಿ ಹರಿತಿರೋದು ಪ್ರಕೃತಿಯಿಂದ ಮಳೆ ಬಂದಿದ್ದಕ್ಕೆ ಬಂದು ತುಂಬಿರೋದಾ? ಪ್ರಕೃತಿಯಿಂದ ಮಲೆನಾಡಿಗೆ ಮಳೆ ಬಂದಿದೆ. ಆದ್ರೆ ಈ ನಾಲ್ಕು ಕೆರೆ ತುಂಬಿದ್ದು ನಾವು ನೀವೆಲ್ಲ ಹೇಳ್ತೀವಲ್ಲ, ನುಡಿದಂತೆ ನಡೆದಂತ ಮುಖ್ಯಮಂತ್ರಿ, ನುಡಿದಂತೆ ನಡೆದ ಸರ್ಕಾರ ಅಂತ. ನುಡಿದಂತೆ ನಡೆದ ಮುಖ್ಯಮಂತ್ರಿ ಯಾರು? ನುಡಿದಂತೆ ನಡೆದ ಮುಖ್ಯಮಂತ್ರಿ ಯಾರು? ನುಡಿದಂತೆ ನಡೆದ ಮುಖ್ಯಮಂತ್ರಿ ಯಾರು? ನುಡಿದಂತೆ ನಡೆದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ನುಡಿದಂತ ಉಪಮುಖ್ಯಮಂತ್ರಿ ಸಿದ್ರ ಡಿ ಕೆ ಶಿವಕುಮಾರ್ ಅವರ ಆಶೀರ್ವಾದದಿಂದ ಎತ್ತಿನೊಳೆ ಭಾಗದಿಂದ ನೀರನ್ನ ಲಿಫ್ಟ್ ಇರಿಗೇಷನ್ ಮುಖಾಂತರ, ಏತ ನೀರಾವರಿ ಮುಖಾಂತರ ಅಲ್ಲಿ ನೀರು ಎತ್ತಿದ ನೀರು ಈ ನಾಲ್ಕು ಕೆರೆಗಳಿಗೆ ತುಂಬಿದ್ದು, ಮಳೆಯಿಂದ ಅಲ್ಲ. ಅದಕ್ಕೆ ಅವರ ಬಳಿ ಶಾಸಕರಾಗಿ ನೀವೆಲ್ಲ ಆಯ್ಕೆ ಮಾಡಿದ ಒಂದು ಕೃತಜ್ಞತೆ ನಮಗೆ. ನೀವು ರಾಜ್ಯ ಸರ್ಕಾರಕ್ಕೆ ಅಭಿನಂದನೆ ಅಂತ ನೀವು ಹೇಳ್ತಾ ಇದ್ದೀರಿ. ನಾನೇನ್ ಹೇಳ್ತೀನಿ ಅಂತ ಹೇಳಿದ್ರೆ, ಇಂಥ ಒಂದು ಬಡವರ ಪರ, ದೀನ ದಲಿತರ ಪರ, ಹಿಂದುಳಿದ ವರ್ಗದ ಪರ, ಎಲ್ಲ ಧರ್ಮದವರ ಪರ ಯೋಚನೆ ಮಾಡುವಂತ, ಅವರ ಬದುಕಿನ ಬಗ್ಗೆ ಯೋಚನೆ ಮಾಡುವಂತ ನುಡಿದಂತೆ ನಡೆದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಜೊತೆ ಕೆಲಸ ಮಾಡುವ ಅವಕಾಶವನ್ನು ಮಾಡಿಕೊಟ್ಟಂತ ಈ ಕ್ಷೇತ್ರದ ಜನರಿಗೆ ನಾನು ಕೃತಜ್ಞತೆಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಜನರಿಗೆ ಕೃತಜ್ಞತೆ ಹೇಳಲಿಕ್ಕೆ ಬಯಸ್ತೇನೆ. ಅವ್ರ ಜೊತೆ ಕೂತು ನನಗೆ ಅಲ್ಲಿ ಈ ರೀತಿ ಹೋರಾಟ ಮಾಡಿ ನಮ್ಮ ಕ್ಷೇತ್ರದ ಸಮಸ್ಯೆ ತರಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ಯಾರು? ತಾವು ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ನನ್ನ ಅನ್ನದಾತ ಬಂಧುಗಳು. ಹಾಗಾಗಿ ನೀವು ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಿದ್ರೆ ನಿಮಗೆ ನಾನು ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ. ನೀವು ಅವತ್ತು ನಮ್ಮನ್ನ ಅವಕಾಶ ಮಾಡಿಕೊಡ್ತಾ ಇದ್ದೀರಾ, ರಾಜ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ ಆಗದೆ ಇದ್ರೆ ಕಳೆದ ಇಪ್ಪತ್ತೈದು ವರ್ಷದಿಂದ ಹೇಗೆ ಇದು ಕೆರೆ ಖಾಲಿ ಇತ್ತೋ ಹಾಗೆ ಇರ್ತಿತ್ತು. ನೀವು ಮಾಡಿದ ಆಶೀರ್ವಾದದಿಂದ ನಮ್ಮ ಸರ್ಕಾರ ನುಡಿದಂತೆ. ನಿಮಗೆಲ್ಲರಿಗೂ ಗೊತ್ತಿದೆ, ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಬೆಳವಾಡಿ ಕೆರೆ, Devanur ಕೆರೆ, ಮಾಚನಹಳ್ಳಿ ಕೆರೆ ತುಂಬಿದವೆ. ಎರಡು ಬಾರಿ ತುಂಬಿದವೆ ನನಗಿರೋ ಮಾಹಿತಿ ಪ್ರಕಾರ. ಏನ್ರಿ ವಿಕಾಸ್? ಎರಡು ಬಾರಿ ತುಂಬಿದವೆ ಇಪ್ಪತ್ತೈದು ವರ್ಷದಲ್ಲಿ. ಆ ಎರಡು ಬಾರಿ ತುಂಬಿದ್ದು ಇಪ್ಪತ್ತೆರಡರಲ್ಲಿ ಒಂದ್ಸಲಿ, ಯಡಿಯೂರಪ್ಪನವ್ರ ಮುಖ್ಯಮಂತ್ರಿ ಆದಾಗ ಎರಡ್ ಸಾವಿರದ ಹತ್ತರಲ್ಲಿ ಒಂದ್ಸಲಿ. ಎರಡೂ ಬಾರಿನೂ ನಾನು ಆ ಕೆರೆ ತುಂಬಿದಾಗ ಬಂದಿದ್ದೇನೆ ಬಾಗ್ನ ಬಿಡಕ್ಕೆ. ಆಗ ಯಾರ್ದು ಸಹಕಾರ ಇರ್ಲಿಲ್ಲ, ಕೇವಲ ದೇವರ ಆಶೀರ್ವಾದದಿಂದ ಒಳ್ಳೆ ಮಳೆ ಬರೀ ಮಲೆನಾಡಿಗೆ ಬಂದಿರ್ಲಿಲ್ಲ, ಬಯಲ್ಸೀಮೆಗೂ ಒಳ್ಳೆ ಮಳೆ ಬಂದಿತ್ತು. ಆ ಮಳೆಯಿಂದ ಎರಡು ವರ್ಷ ಈ ಎರಡು ಕೆರೆ ತುಂಬಿದ್ದು, ನಾಲ್ಕು ಕೆರೆ. ಅದು ಬಿಟ್ರೆ ಇಪ್ಪತ್ಮೂರು ವರ್ಷ ಈ ಕೆರೆ ತುಂಬಲೇ ಇಲ್ಲ. ಹಾಗಾಗಿ ಈಗ ಎತ್ತಿನೊಳೆ ನೀರಿಂದ ಏನ್ ತುಂಬಿದೆ, ಇದು ಶಾಶ್ವತವಾಗಿ ಯೋಜನೆ ಅಲ್ಲ. ಅದು ಜನಪ್ರತಿನಿಧಿಯಾಗಿ ನನಗೂ ಗೊತ್ತಿದೆ, ಸರ್ಕಾರಕ್ಕೂ ಗೊತ್ತಿದೆ. ಆದ್ರೆ ನಮ್ಮ ಏನು ಶಾಶ್ವತ ನೀರಾವರಿ ಯೋಜನೆ ಏನಿದೆ, ರಣಘಟ್ಟ ಯೋಜನೆ, ಅದು ಸಂಪೂರ್ಣ ಮುಗಿಯಕ್ಕೆ ಇನ್ ಎರಡು ವರ್ಷ ಬೇಕು. ಎರಡು ವರ್ಷದ ನಂತರ ಮತ್ತೆ ಅದೇ ಹಳೆ ಕೆರೆ, ಬೆಳವಾಡಿ ಕೆರೆ, Devanur ಕೆರೆ, ಮಾಚನಹಳ್ಳಿ ಕೆರೆಗೆ ಬರುತ್ತೆ. ಆ ಎರಡು ವರ್ಷದವರೆಗೂ ತೊಂದರೆ ಇಲ್ಲ, ಈ ಎತ್ತಿನೊಳೆ ನೀರು ಗ್ಯಾರಂಟಿ ಬರ್ತದೆ. ಆ ಎರಡು ವರ್ಷದ ಒಳಗಡೆ ಈಗಾಗಲೇ ನಮ್ಮ ಸರ್ಕಾರ, ಅದು ಹಿಂದಿನ ಸರ್ಕಾರದಲ್ಲೇ ರಣಘಟ್ಟ ಯೋಜನೆ, ಭದ್ರಾ ಉಪಕಣಿವೆ ಯೋಜನೆ ಮಂಜೂರಾತಿ ಆಗಿದೆ. ಆದ್ರೆ ನಮ್ಮ ಸರ್ಕಾರ ಅದಕ್ಕೆ ಹಣ ಕೊಡೋದ್ರ ಮುಖಾಂತರ ನಮ್ಮ ನೆಚ್ಚಿನ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಯರು ರಣಘಟ್ಟ ಯೋಜನೆ ಎರಡು ವರ್ಷದಲ್ಲಿ ಮುಗಿಸ್ತೇವೆ ಅಂತ ಹೇಳಿದ್ದಾರೆ. ಅದೇ ರೀತಿ ಭದ್ರಾ ಉಪಕಣಿವೆ ಯೋಜನೆ ಹಿಂದಿನ ಸರ್ಕಾರ ಎರಡು ಹಂತಕ್ಕೆ ಮಂಜೂರಾತಿ ಕೊಟ್ಟು ಟೆಂಡರ್ ಕರೆದಿತ್ತು, ಅದಿನ್ನೂ ಕಾಮಗಾರಿ ಮುಗ್ದಿಲ್ಲ. ಆದ್ರೆ ಕಡೂರು ಕ್ಷೇತ್ರದ ಒಬ್ಬ ಜನಪ್ರಿಯ ಶಾಸಕ ನನ್ನ ಸಹೋದರ ಕೆ ಎಸ್ ಆನಂದ್ ಅವರು, ನಾನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಬಳಿ ನಮ್ಮ ಪಕ್ಷದ ಎಲ್ಲ ಮುಖಂಡರ ಒಂದು ನಿಯೋಗದೊಂದಿಗೆ ಅವರ ಜೊತೆ ಮಾತನಾಡಿದ ನಂತರ ಇಲ್ಲಿ ಎರಡು ಫಸ್ಟ್ ಹೇಳಿದ್ರು ಎರಡು ವರ್ಷದವರೆಗೂ ಆ ಕೆರೆ ಎರಡಂತೂ ಮುಗಿಯೋವರೆಗೂ ದುಡ್ಡಿಲ್ಲ ಅಂತ. ಆದ್ರೆ ನಾವ್ ಹೇಳಿದ್ವಿ ಆ ಎರಡಂತದ ಕೆಲಸ ಮುಗಿಯಕ್ಕೆ ಇನ್ನೂ ಒಂದ್ ವರ್ಷ ಬೇಕು, ನೀವು ಅದ್ ಮುಗಿದ್ಮೇಲೆ ನೀವು ಕೊಟ್ರೆ ಅಷ್ಟೊತ್ತಿಗೆ ಮತ್ತೆ ಎರಡು ವರ್ಷ ಬೇಕಾಗ್ತದೆ ಯೋಜನೆ ಮಂಜೂರಾಗ್ಲಿಕ್ಕೆ, ದಯಮಾಡಿ ನೀವು ಈಗ ಕೊಟ್ರೆ ಆ ಎರಡು ವರ್ಷದ ಜೊತೆ ಇದು ಒಟ್ಟೊಟ್ಟಿಗೆ ಕೆಲಸ ಆಗುತ್ತೆ ಅಂತ ಹೇಳಿ ಮೂರನೇ ಹಂತ ಭದ್ರಾ ಉಪಕಣಿವೆ ಮೇಲ್ದಂಡೆ ಭದ್ರಾ ಉಪಕಣಿವೆ ಯೋಜನೆಗೆ ಮೂರನೇ ಹಂತಕ್ಕೆ ಸುಮಾರು ನಾನೂರು ಏಳು ಕೋಟಿ ಯೋಜನೆಗೆ ಕ್ಯಾಬಿನೆಟ್ ಮತ್ತೆ ಬೋರ್ಡ್ ನಲ್ಲಿ ಅಪ್ರೂವಲ್ ಕೊಟ್ಟು ಟೆಂಡರ್ ಕರೆದಿದ್ದಾರೆ. ಮುಂದಿನ ತಿಂಗಳು ಅಪ್ರೂವಲ್ ಆಗಿ ನಿಮ್ಮೆಲ್ಲರ ಮುಂದೆ ಬಹುಶಃ ಅಕ್ಟೋಬರ್ ನವೆಂಬರ್ ನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ಉಪಮುಖ್ಯಮಂತ್ರಿಗಳನ್ನ ಕರೆಸಿ ಕಡೂರು ತಂಗ್ಲಿ ಕೆರೆನಲ್ಲಿ ಮೂರನೇ ಹಂತದ ಕಾಮಗಾರಿಗೆ ಶಂಕುಸ್ಥಾಪನೆ ಮಾಡ್ತೇವೆ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಆಗ ಈ ಭಾಗದ ಜನರ, ಈ ಭಾಗದ ಕೆರೆಗಳಿಗೆ ಶಾಶ್ವತವಾಗಿ ಕುಡಿಯೋ ನೀರನ್ನ ಒದಗಿಸಿರುವಂತ ಆಗ್ತದೆ. ಹಾಗಾಗಿ ನಿಮಗೆ ನಾವು ಒಂದ್ ಮಾತನ್ನ ಯಾವಾಗ್ಲೂ ಹೇಳ್ತಾ ಇರ್ತೀವಿ, ಗಾಯತ್ರಕ್ಕ, ರೇಖಕ್ಕ, ಮಹೇಶು, ಸತೀಶ್ ಅವರು ಹೇಳ್ತಾ ಇದ್ರು ಚುನಾವಣೆ ಪೂರ್ವದಲ್ಲೇನೆ, ನೀವು ಚುನಾವಣೆ ಅಭ್ಯರ್ಥಿಯಾಗಿ ಹೊರಟ ಮೇಲೆ ಬಯಲು ಭಾಗಕ್ಕೆ ನೀರು ಕೆರೆ ತುಂಬಿಸೋದ್ರ ಬಗ್ಗೆ ನೀವು ಹೆಚ್ಚು ಗಮನ ಹರಿಸಬೇಕು ಅಂತ. ಖಂಡಿತ ನೀವು ಆಯ್ಕೆ ಮಾಡಿರ್ತಕ್ಕಂಥ ಅದು ಸರ್ಕಾರ ಇರ್ಬೋದು ಅಥವಾ ಶಾಸಕರು ಇರ್ಬೋದು, ರೈತರ ಪರವಾಗಿ ಯೋಚನೆಯನ್ನ ಮಾಡ್ತೇವೆ. ನಾನು ಯಾವಾಗ್ಲೂ ಒಂದ್ ಮಾತು ಹೇಳ್ತೇನೆ, ರೈತರಿಗೆ ಜಾತಿ ಇಲ್ಲ, ರೈತರಿಗೆ ಪಕ್ಷ ಇಲ್ಲ. ರೈತರು ಅಂದ್ರೆ ಒಂದೇ ಜಾತಿ, ರೈತ ಜಾತಿ, ಪಕ್ಷ ರೈತರು ಅಂದ್ರೆ ಒಂದೇ ಪಕ್ಷ, ರೈತ ಪಕ್ಷ. ಅವರಿಗೆ ಜಾತಿ ಪಕ್ಷ ಇಲ್ಲ. ಎಲ್ಲ ರೈತರಿಗೆ, ಎಲ್ಲ ಬಡವರಿಗೆ, ಅವರಿಗೆ ನ್ಯಾಯವನ್ನ ಕೊಡಿಸ್ತಕ್ಕಂಥದ್ದು, ಅವರಿಗೆ ಸಮಾಜದ ಮುನ್ನೆಲೆಗೆ ತರ್ತಕ್ಕಂಥ ಕೆಲಸವನ್ನ ಮಾಡೋದು ಅದು ನಮ್ಮ ನೇತೃತ್ವ, ನಮ್ಮ ಸಿದ್ದರಾಮಯ್ಯನವರ ನೇತೃತ್ವದ ಮತ್ತೆ ಡಿ ಕೆ ಶಿವಕುಮಾರ್ ನೇತೃತ್ವದ ನಮ್ಮ ಸರ್ಕಾರ.
ಏನು ಇವರು ನೀರು ಹರಿಸ್ಲಿಕ್ಕೆ ಸಾಧ್ಯ ಆಗುತ್ತಾ ಅಂತ ಕೇಳ್ತಾ ಇದ್ರು. ಯಾವಾಗ್ಲೂ ಕೆಲಸವನ್ನ ಮಾಡಿ ಮಾಡಿದೀವಿ ಅಂತ ಹೇಳ್ಬೇಕು, ಕಜಾಯವನ್ನ ಮಾಡಿ ತಿಂದು ತಿಂದಿದೀವಿ ಅಂತ ಹೇಳ್ಬೇಕು. ಅದು ಬಿಟ್ಟು ಏನೂ ಮಾಡದೆ ನಾನ್ ಮಾಡಿದೀನಿ ಅಂತ ಹೇಳಿದ್ರೆ ಅದು ಸುಳ್ಳಾಗುತ್ತೆ ತಾನೆ, ಸತ್ಯ ಆಗುತ್ತಾ ಯಾವತ್ತಾದ್ರೂ? ಆಗೋದಿಲ್ಲ. ಆದ್ರಿಂದ ಅವತ್ತು ಗುದ್ಲಿ ಪೂಜೆಯನ್ನ ಮಾಡಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮತ್ತೆ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಬಂದಿದೆ. ಡಿ ಕೆ ಶಿವಕುಮಾರ್ ಉಪ ಉಪಮುಖ್ಯಮಂತ್ರಿಗಳಾಗಿದ್ದಾರೆ, ಜಲಸಂಪನ್ಮೂಲ ಸಚಿವರು ಸಹ ನಮ್ಮ ಡಿ ಕೆ ಶಿವಕುಮಾರ್ ಆಗಿದ್ದಾರೆ. ಅದರ ಪ್ರಯತ್ನದಿಂದ ಇವತ್ತು ನಾವು ಸಕಲೇಶ್ಪುರದ ಹತ್ರ, ಎಂತ ಹಳ್ಳಿನಪ್ಪ ಅದು, ಸಕಲೇಶ್ಪುರದ ಹತ್ರ ಎಂತದ್ದು ಹೇಳ್ದಲ್ಲ ನೀನು, ಎತ್ತಿನ ಹೊಳೆದ ಸಕಲೇಶ್ಪುರದ ಹತ್ರನೇ ಮಾಡಿದ್ದು. ಅಲ್ಲಿ ಗುಂಡ್ಯ ಅನ್ನೋ ಒಂದು ಜಾಗದಲ್ಲಿ ಅಲ್ಲಿ ಅವತ್ತು ನಮಗೆ ಅದನ್ನ ಹರಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಮಾಡಿ ಇವತ್ತು ಹಳೆಬೀಡು ಕೆರೆಗೆ ಬಂದು ನಮ್ಮ ಬೆಳವಾಡಿ ಕೆರೆನಲ್ಲಿ ತುಂಬಿ ನಂತರ Devanur ಕ್ಷೇತ್ರದ ಈ ಕೆರೆಗೆ ಬಂದಿದೆ ಅಂತ ಹೇಳಿದ್ರೆ ನಮಗ್ ಸಂತೋಷ ಆಗುತ್ತೋ ಇಲ್ವೋ? ಸಂತೋಷ ಆಗುತ್ತೆ. ಆದ್ರಿಂದ ನಾವು ಸರ್ಕಾರಕ್ಕೆ ಮತ್ತು ತಮ್ಮಯ್ಯನ್ಗೆ ಹೇಳ್ಬೇಕು. ಯಾಕೆ ಅಂತ ಹೇಳಿದ್ರೆ ಈ ಕ್ಷೇತ್ರದಲ್ಲಿ ಇಪ್ಪತ್ತೈದು ವರ್ಷದಿಂದ ನಮ್ಮ ಈ ಕ್ಷೇತ್ರದಲ್ಲಿ ಎಂ ಎಲ್ ಎ ಇರ್ಲಿಲ್ಲ, ಮೂವತ್ತು ವರ್ಷದಿಂದ. ಆಗ ಈ ಕ್ಷೇತ್ರದಲ್ಲಿ ಬರಗಾಲ ಏನಿತ್ತು, ನಾವು ತಮ್ಮಯ್ಯನ ಏನು ಶಿವಾನಂದ ಸ್ವಾಮಿ ಹೇಳಿದ್ರು ಮೂರ್ ತಿಂಗಳು ಮುಂಚೆ ಅವರಿಗೆ ಕಾಲು, ಆ ನಮ್ಮ ಸತೀಶ್ ಹೇಳಿದ್ರು ಅವ್ರ ಕಾಲ್ಗುಣ ಚೆನ್ನಾಗಿದೆ ಅಂತ ಹೇಳಿ. ಹಾಗೆ ಕಾಲ್ಗುಣ ಚೆನ್ನಾಗಿತ್ತು, ನಮ್ ಕಾಲ್ಗುಣನು ಚೆನ್ನಾಗಿದ್ದು ಈ ಕ್ಷೇತ್ರದಲ್ಲಿ ತಿರುಗಾಡಿ ಕ್ಷೇತ್ರದ ಶಾಸಕರನ್ನಾಗಿ ಈ ಕ್ಷೇತ್ರದ ಜನತೆ ಆಯ್ಕೆ ಮಾಡಿ ಕಳಿಸಿದಂತ ಸಂದರ್ಭದಲ್ಲಿ, ಅದಕ್ಕಿಂತ ಮುಂದೆಗೆ ನಾವು ಬಂದಂತ ಸಂದರ್ಭದಲ್ಲಿ ನೋಡಪ್ಪ ನೀನ್ ಏನ್ ರಸ್ತೆ ಮಾಡಬೇಡ, ಕಾಂಕ್ರೀಟ್ ರಸ್ತೆ ಮಾಡಬೇಡ ಅಥವಾ ಬೇರೆ ಏನು ಮಾಡಬೇಡ, ನಮ್ಮ ಕ್ಷೇತ್ರದ ಜನರ ಕಣ್ಣೀರನ್ನ ಒರೆಸ್ಬೇಕು. ನಮ್ಮ ಕ್ಷೇತ್ರದಲ್ಲಿ ಏನು ಕೆರೆ ಅಲ್ಲಿ ಎಂತದ ಇದು ಬೆಳೆದಿತ್ತಪ್ಪ, ಅದು ಅದೇನು ಹೇಳ್ತಾರೆ, ಜಾಲಿ ಮುಳ್ಳು ಕೆರೆ ತುಂಬಾ ಬೆಳೆದ್ ನಿಂತಿತ್ತು. ನಾನು ಒಂದ್ ದಿವ್ಸ ಆ ಕಡೆ ದೇವಸ್ಥಾನದ ಕಡೆಯಿಂದ ಬರ್ತಾ ಇದ್ದೆ, ಒಂದು ಕರಡಿ ಬೇರೆ, ಕರಡಿನ ಎಂತದಪ್ಪ ಚಿರತೆ, ಚಿರತೆ ಆರೋಯ್ತು. ನಾನು ಹೇಳಿದೆ ದೇವನೂರ್ನಲ್ಲಿ, ಚಿಕ್ಕ ದೇವನೂರ್ನಲ್ಲಿ, ಏ ಚಿರತೆ ಆರೋಯ್ತು ಕಣ್ರಿ, ನನ್ನ ಮುಂದೆನೆ ಹೋಯ್ತು ಕಣ್ರಿ ಅಂತೇಳಿ. ಜಾಲಿ ಮುಳ್ಳು ಬೆಳೆದಿದ್ರಿಂದ ಚಿರತೆ ಆರೋಗಿದ್ದಂತದ್ನ ನಾನು ಕಣ್ಣಾರೆ ನೋಡಿದ್ದೆ. ಇವತ್ತು ಈ ಕ್ಷೇತ್ರದ ಜನರು ನಮ್ಮ ಎಂ ಎಲ್ ಎ ಅವ್ರಿಗೆ, ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ನಾವು ಧನ್ಯವಾದಗಳನ್ನ ಅರ್ಪಿಸ್ಲೇಬೇಕಾಗುತ್ತೆ. ನಾವು ನಿಮ್ಮೆಲ್ಲರ ಪರವಾಗಿ, ಈ ಕ್ಷೇತ್ರದ ಜನತೆಯ ಪರವಾಗಿ ನಾನು ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಚ್ಛೆಯನ್ನ ಪಡ್ತಾ ಇದ್ದೀನಿ. ಅದರಿಂದ.
ನಮ್ಮ ಪಕ್ಷದಲ್ಲಿ ಬಹಳಷ್ಟು ಜನ ಇದ್ರು, ವೇದಿಕೆ ಮೇಲೆ ಇರ್ತಕ್ಕಂಥ ಬಹಳಷ್ಟು ಜನ ಆಕಾಂಕ್ಷಿಗಳಿದ್ರು. ಯೋಗ ಮತ್ತೆ ಯೋಗ್ಯತೆ ಎರಡೂ ಇರಬೇಕು. ಯೋಗ್ಯತೆ ಇದ್ರು ಬಹಳಷ್ಟು ಜನ ಸಂದರ್ಭದಲ್ಲಿ ಯೋಗ ದೊರಕಲ್ಲ. ಆದ್ರೆ ಒದಗ್ ಬಂದಿದ್ದಂತೂ ಯೋಗನೇ ಅದು. ಯೋಗ ಬರೀ ಯೋಗ ಅಲ್ಲ, ಡಬಲ್ ಯೋಗ. ಆ ಯೋಗದ ಮುಂದುವರಿದ ಭಾಗ ನೋಡಿ, ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಪ್ರಸನ್ನರವರ ಅವಾಗಿನ ಮಂತ್ರಿಯವರು, ಸಣ್ಣ ನೀರಾವರಿ ಸಚಿವರು ಬೇರೆ, ಅದೇ ಪೋರ್ಟ್ಫೋಲಿಯೋ ಮಂತ್ರಿ, ಆ ಸಚಿವರು ಇದ್ದಾಗಲೂ ಕೂಡ ಕೆರೆಗೆ ನೀರು ಹರಿಸ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಅವಾಗೇನು ಕಡಕ್ಕೆ ನೀರು ಬರಲಿಲ್ಲ. ಇವತ್ತೂ ಕೂಡ ಮಾಡಿರ್ತಕ್ಕಂಥ ಯೋಜನೆ ತಾಂತ್ರಿಕವಾಗಿ ನನಗನ್ಸುತ್ತೆ, ನಾನೊಬ್ಬ ಇಂಜಿನಿಯರ್ ಆಗಿ ಅದೊಂತ ಫೀಸಿಬಿಲಿಟಿ ಇಲ್ಲ. ಇನ್ನು ಎರಡು ಗ್ರಾಮ ಪಂಚಾಯತಿಗೆ ಅದು ನೀರು ಉಣಿಸ್ತಕ್ಕಂಥದ್ದು ಸಾಧ್ಯವಾಗ್ಬೋದು.
ಆದ್ರೆ ಎಷ್ಟು ಎಂತ ಯೋಗ ಇದೆ ಅಂದ್ರೆ, ಎರಡ್ ಸಾವಿರದ ಹದಿಮೂರರಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಅಡಿಗಲ್ಲು ಹಾಕಿದಂತ ಎತ್ತಿನ ಹೊಳೆ ಯೋಜನೆ ಇವತ್ತು ಕಾರ್ಯಗತ ಆಗುತ್ತೆ ಅಂದ್ರೆ ತಮ್ಮಯ್ಯನವ್ರ ಯೋಗ ಅಲ್ಲದೆ ಇನ್ನೇನು. ಒಂದ್ ಕಡೆ ಸಿದ್ದರಾಮಯ್ಯನವ್ರ ಯೋಗನೂ ಇರ್ಬೋದು, ಇನ್ನೊಂದ್ ಕಡೆ ತಮ್ಮಯ್ಯನವ್ರ ಯೋಗನೂ ಇರ್ಬೋದು. ಹಾಗಾಗಿ ಈ ಯೋಗದ ದೆಸೆಯಿಂದ ಮತ್ತು ಅವರ ಕಾಲ್ಗುಣನೂ ಇರ್ಬೋದು ಇರ್ಬೋದು ಇಲ್ಲ ಅಂತಿಲ್ಲ. ಯಾಕಂದ್ರೆ ಇಷ್ಟೊಂದು ಜನ ನಮ್ಮ ಪಕ್ಷದೊಳಗೆ ಆಕಾಂಕ್ಷಿಗಳು ಇದ್ದಾಗಲೂ ಕೂಡ ಅವರಿಗೆ ಅವಕಾಶ ಇಲ್ಲಿ ದೊರಕುತ್ತೆ ಅಂತಂದ್ರೆ ಅವರಿಗೆ ಆ ಯೋಗ ಇದೆ ಅಂತ ಅರ್ಥ.
Isiri Today, voice of democracy.